Hi friends, welcome to my channel. ನಾನು ಇವತ್ತು ನಿಮಗೆ ದಾಳಿಂಬೆ ಸಿಪ್ಪೆ ದಾಳಿಂಬೆ ಸಿಪ್ಪೆಯನ್ನು ಬಿಸಾಡುತ್ತೀರಾ, ಅದಕ್ಕೆ ಇದರಲ್ಲಿ ಎನ್ ಒಂದು ಔಷಧಿ ಮಾಡಬಹುದು, ಅದನ್ನು ತೋರಿಸಿಕೊಡುತ್ತೇನೆ. ದಾಳಿಂಬೆ ಸಿಪ್ಪೆಯನ್ನು ಚೆನ್ನಾಗಿ ಒಣಗಿಸಿ ಬಿಸಿಲಲ್ಲಿ ಡಬ್ಬಿಯಲ್ಲಿ ಹಾಕಿ ಇಟ್ಟುಕೊಳ್ಳಿ. ಇದರಿಂದ ತುಂಬ ಉಪಯೋಗವಿದೆ. ಕೆಲವರಿಗೆ ಗೊತ್ತಿಲ್ಲ, ತಿಂದ ಕೂಡಲೇ ಅದನ್ನು ಬಿಸಾಡಿ ಬಿಡುತ್ತಾರೆ. ಹಾಗಾಗಿ ಇದನ್ನು ಒಣಗಿಸಿಕೊಂಡು ಇಟ್ಟುಕೊಳ್ಳಿ. ಇದನ್ನು ಚೆನ್ನಾಗಿ ಒಣಗಿಸಿ ಪುಡಿ ಮಾಡಿಕೊಳ್ಳುತ್ತೀರಲ್ಲವಾ, ಆಗ ಇದನ್ನು ಧೂಳು ಎಲ್ಲ ಬರದಾಗೆ ನೋಡಿಕೊಳ್ಳಿ. ಆಮೇಲೆ ಇದನ್ನು ತಿಂಗಳಿಗೆ ಒಂದು ಎರಡು ಸಾರಿ ನೀರು ಮಜ್ಜಿಗೆ ಒಟ್ಟಿಗೆ ಒಂದು ಚಮಚ ಕಲಸಿ ಕುಡಿಯಬಹುದು. ಇದು ತುಂಬ ಒಳ್ಳೆಯದು. ಇನ್ಫೆಕ್ಷನ್ ಆಗಿರುತ್ತದೆ ಕೆಲವರಿಗೆ, ಅದಕ್ಕೆ ಇದನ್ನು ತೆಗೆದುಕೊಳ್ಳಿ, ತುಂಬ ಕಡಿಮೆಯಾಗುತ್ತದೆ. ಇದರ ಒಟ್ಟಿಗೆ ಒಂದು ಚಿಟಿಕಿ ಬೇಕಾದರೆ ಅರಿಶಿನ ಹಾಕಿಕೊಳ್ಳಬಹುದು. ನೀರು ಮಜ್ಜಿಗೆ ಒಂದು ಚಮಚ ದಾಳಿಂಬೆ ಪೌಡರ್, ಒಂದು ಚಿಟಿಕೆ ಅರಿಶಿನ, ಯಾರು ಬೇಕಾದರೂ ಕುಡಿಯಬಹುದು. ಈಗ ನೀವೆಲ್ಲ ಪಾನಕ ಎಲ್ಲ ಕುಡಿಯುವುದಿಲ್ಲವಾ, ಅದೇ ರೀತಿ ಮಾಡಿಕೊಂಡು ಕುಡಿಯಿರಿ. ಸಕ್ಕರೆ ಬೆಲ್ಲ ಎಲ್ಲ ಹಾಕಿಕೊಳ್ಳುವುದು ಬೇಡ, ಸ್ವಲ್ಪ ಕಹಿಯಾಗಿದ್ದರೆ ಒಳ್ಳೆಯದು. ಹಾಗಾಗಿ ಇದು ತುಂಬ ಒಳ್ಳೆಯದು. ಈ ಸಿಪ್ಪೆಯನ್ನು ಒಣಗಿಸಿಕೊಳ್ಳುವಾಗ ಇದನ್ನೆಲ್ಲ ತೆಗೆದುಕೊಳ್ಳಿ. ನೋಡಿ, ಈ ಥರ ಎಲ್ಲ ಉಂಟಲ್ಲ, ಇದೆಲ್ಲ ಬೇಡ, ಇದೆಲ್ಲ ತೆಗೆದುಕೊಳ್ಳಿ. ಇದು ಈ ಮೇಲಿನ ಇದು ಇದೆಲ್ಲ ತೆಗೆದುಕೊಳ್ಳಿ, ಇದೆಲ್ಲ ಬೇಡ. ಖಾಲಿ ಸಿಪ್ಪೆ ಮಾತ್ರ, ಖಾಲಿ ಸಿಪ್ಪೆ ಮಾತ್ರ ಚೆನ್ನಾಗಿ ಒಣಗಿಸಿಕೊಳ್ಳಿ. ತುಂಬ ಒಣಗಬೇಕದು. ಆಮೇಲೆ ಮಿಕ್ಸಿಗೆ ಹಾಕಿ ಪುಡಿ ಮಾಡಿಕೊಳ್ಳಿ. ಇದರ ಪುಡಿಯನ್ನು ಒಂದು ಚಮಚ ಪುಡಿ ತೆಗೆದುಕೊಂಡು ಹಾಲಿನಲ್ಲಿ ಅಥವಾ ಮೊಸರಿನಲ್ಲಿ ಕಲಸಿಕೊಂಡು ಮುಖಕ್ಕೆ ಫೇಸ್ ಪ್ಯಾಕ್ ಹಾಕಿಕೊಳ್ಳಬಹುದು. ಅರ್ಧ ಗಂಟೆ ಬಿಟ್ಟು ಆಮೇಲೆ ಮುಖವನ್ನು ತೊಳೆಯಿರಿ. ಇದು ತುಂಬ ಒಳ್ಳೆಯದು ಮುಖಕ್ಕೆ, ತುಂಬ ಶೈನಿಂಗ್ ಬರುತ್ತದೆ ಮುಖಕ್ಕೆ ಹಾಕಿಕೊಂಡರೆ. ಇದನ್ನು ತಿಂಗಳಲ್ಲಿ ಎರಡು ದಿನ ಮಾಡಿಕೊಳ್ಳಿ. ಇದು ಆಯಿಲ್ ಆಯ್ಲಿ ಸ್ಕಿನ್ನವರು, ಡ್ರೈ ಸ್ಕಿನ್ನವರು, ಸೆನ್ಸಿಟಿವ್ ಸ್ಕಿನ್ನವರು ಎಲ್ಲರೂ ಹಾಕಿಕೊಳ್ಳಬಹುದು. ಗಂಡಸರು ಹೆಂಗಸರು ಎಲ್ಲರೂ ಹಾಕಿಕೊಳ್ಳಬಹುದು. ಮತ್ತು ಇನ್ನೊಂದು ಔಷಧಿ ಏನೆಂದರೆ, ಇದನ್ನು ಎರಡು ಲೋಟ ನೀರು ತೆಗೆದುಕೊಂಡು ಒಂದು ಸ್ವಲ್ಪ ದ ಇದರ ಹೊಟ್ಟನ್ನು ಹಾಕಿಕೊಳ್ಳಿ. ಇದನ್ನು ಕುದಿಸಿ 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 ಒಂದು ಲೋಟ ಮಾಡಿಕೊಳ್ಳಿ. ಇದು ಕೆಲವರಿಗೆ ತುಂಬ ಮೋಷನ್ ಆಗುತ್ತಾ ಇರ್ತದೆ, ಲೂಸ್ ಮೋಷನ್ನು. ಮತ್ತು ಕೆಲವರಿಗೆ ರಕ್ತ ಹೋಗುತ್ತಾ ಇರುತ್ತದೆ ಮೋಷನ್ ಮಾಡುವಾಗ. ಅದಕ್ಕೆ ಇದು ರಾಮಬಾಣ. ಇದು ಇದನ್ನು ದಿವಸ ತೆಗೆದುಕೊಂಡು ಬಂದರೆ, ಹಾಗೆ ಆಗುವಾಗ ಇದನ್ನು ದಿವಸ ತೆಗೆದುಕೊಂಡು ಬಂದರೆ ನಿಂತು ಹೋಗುತ್ತದೆ. ಇದರಷ್ಟು ಒಳ್ಳೆಯದು ಯಾವುದೂ ಇಲ್ಲ. ಇದನ್ನೊಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್.
ಹಾಗಾಗಿ ದಾಳಿಂಬೆ ಸಿಪ್ಪೆಯನ್ನು ಬಿಸಾಡಬೇಡಿ. ಸ್ವಲ್ಪವಾದರೂ ಬಿಸಿಲಿಗೆ ಒಣಗಿಸಿ ಪುಡಿ ಮಾಡಿ ಡಬ್ಬಿಯಲ್ಲಿ ಹಾಕಿ ಇಟ್ಟುಕೊಳ್ಳಿ. ನಮಗೆ ಅಗತ್ಯಕ್ಕೆ ಬೇಕಾಗುತ್ತದೆ. ಅರ್ಜೆಂಟಿಗೆ ಮನೆಮದ್ದೇ ನಮಗೆ ಉಪಯೋಗಕ್ಕೆ ಬರುವುದು. ಇದು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇನ್ನೊಂದು ವಿಡಿಯೋದಲ್ಲಿ ಸಿಗುತ್ತೇನೆ. ಬಾಯ್.